ನಮಸ್ಕಾರ ರೀ ಎಲ್ಲರಿಗೂ. ಸತೀಶ್ ಫೌಂಡೇಶನ್ದವ್ರು ನೋಡ್ರಿ ಮತ್ತೊಂದು ಕೆಲಸ ಮಾಡಕ್ಕೆ ಹೋಗ್ಯಾರ ಈಗ. ಸತೀಶ್ ಫೌಂಡೇಶನ್ದವ್ರ ವಾರಕ್ಕೊಂದು ಕೆಲಸ ಆಯ್ಕೆ ಮಾಡ್ಕೊತ ಹೊಂಟಾರ್ರಿ. gokak ಎಲ್ಲಿ ನಿಮಗೆ ಅವಶ್ಯಕತೆ ಐತಿ ಅಲ್ಲಿ ಹೇಳ್ರಿ ಅವ್ರಿಗೆ, ಏನೇನು ಪ್ರಾಬ್ಲಮ್ ಅದಾವ ಅಲ್ಲಿ ಬಂದು ಸ್ವಚ್ಛ ಮಾಡ್ತಾರೆ ರೀ ಅವ್ರು. ಸ್ವಚ್ಛತಾ ಕಾರ್ಯಕ್ರಮ, ಬಸ್ ಸ್ಟ್ಯಾಂಡ್ ಹೆಂಗೆ ಸ್ವಚ್ಛ ಮಾಡಿ ಮನೆ ಬಣ್ಣ ಹಚ್ಚಿ ಕಲ್ಯಾಣ karnataka ದ ಬೋರ್ಡ್ ಹಾಕ್ಯಾರ ನೋಡ್ರಿ. ಎಲ್ಲೆಲ್ಲಿಯೋ ಏನೇನೋ ಕಸ ಪಸ ಬಿದ್ದದ್ದೆಲ್ಲ ಸ್ವಚ್ಛ ಮಾಡ್ಯಾರ್ರಿ. ಈಗ ಮತ್ತೊಂದು ಏನು ಆಯ್ಕೆ ಮಾಡ್ಕೊಂಡಾರ ಗೊತ್ತೈತೇನ್ರಿ ಸತೀಶ್ ಫೌಂಡೇಶನ್ದವ್ರು? ಚಾರಿಟಿ ಮಾಡ್ಬೇಕಾದ್ರೆ ನೋಡ್ರಿ, ದಾನ ಧರ್ಮ ಮಾಡ್ಬೇಕಾದ್ರೂ ಯಾರಿಗೆ ಅನಾಥಾಶ್ರಮ ಆಗಲಿ ವೃದ್ಧಾಶ್ರಮ ಆಗಲಿ ಏನೋ ಕಲೀಲ್ದವ್ರಿಗೆ ಶಿಕ್ಷಣ ಕೊಡಿಸೋದು ಇವತ್ತು ಭಾಳ ಸಮಾಜದ ಇದೊಂದು ಭಾಳ ಅಂಕಡೊಂಕ ತಿದ್ದುವಂಥ ಕೆಲಸ. ಇಂಥ ಜನರನ್ನು ನಾವು ಪರಿಶ್ರಮ ಪಟ್ಟು ಒಂದು ಹಂತಕ್ಕೆ ತಂದು ಅದರಂಥ ನಿಮಗೆ ಆಶೀರ್ವಾದ ಯಾವುದೂ ಸಿಗುವುದಿಲ್ಲ. ನಾವು ತೋರಿಕೆಗಾಗಿ ಹೋಗಿ ಒಂದು ತಿರುಪತಿ ತಿಮ್ಮಪ್ಪನ ಹುಂಡ್ಯಾಗ ಒಂದು ಹತ್ತು ಕಿಲೋ ಬಂಗಾರ ಹಾಕಿರ ಅಲ್ರಿ. ಇಲ್ಲಿ ಏನಾಗ್ತೈತಿ ಗೊತ್ತೈತೇನ್ರಿ? ನಾವು ತಿರುಪತಿ ತಿಮ್ಮಪ್ಪನ ಹುಂಡ್ಯಾಗ ಹತ್ತು ಕಿಲೋ ಬಂಗಾರ ಹಾಕೋಕಿತ್ತ ಅದ ಹತ್ತು ಕಿಲೋ ಬಂಗಾರ ತಂದಿಲ್ಲಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಕ್ಕೆ ನಾವು ನೀಡಿದು ಅಂದ್ರೆ ಅದರಿಂದ ಎಷ್ಟು ಉಪಯೋಗ ಆಕೈತಿ ನೋಡ್ರಿ. ಯಾಕಂದ್ರೆ ತಿರುಪತಿ ತಿಮ್ಮಪ್ಪನು ಅವನಿಗೂ ಸಾಕಷ್ಟು ಆದಾಯ ಐತಿ. ಆದ್ರೆ ಅಲ್ಲಿ ಆದಾಯ ಬರೋಕ್ಕಿಂತಲೂ ನಿಜಕ್ಕೆ ಇಲ್ಲಿ ಇಂಥ ಬಡವರಿಗೆ ಕೊಡೋದಂದ್ರೆ ಎಷ್ಟೊಂದು ಉಪಯೋಗ ಐತಿ ನೋಡ್ರಿ. Satish foundation, Satish Jarkiholi foundation ಸ್ವತಃ ಫೌಂಡೇಶನ್ ಮಾಡ್ಕೊಂಡಾರ ಅವ್ರು. ಮಾಡ್ಕೊಂಡ ಮೇಲೆ ಅವ್ರು ಎಷ್ಟೆಷ್ಟು ಏನೇನು ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾರ ನೋಡ್ರಿ. gokak ದ ಜೂನಿಯರ್ ಕಾಲೇಜ್ ಎಲ್ಲರಿಗೂ ಗೊತ್ತಿರ್ಬೇಕ್ರಿ, ಭಾಳ ಹಳಿ ಕಾಲದ್ದದು. ಆ ಕಾಲೇಜ ಇಷ್ಟು ಗಲೀಜಾಗಿತ್ತು, ಇಷ್ಟು ಹೊಲಸಾಗಿತ್ತು, ಅದನ್ನು ಎಷ್ಟು ಚಂದ ಸ್ವಚ್ಛ ಮಾಡ್ಯಾರ ಅವ್ರು ಫೌಂಡೇಶನ್ದವ್ರ. ಅದನ್ನೆಲ್ಲ ಚಿತ್ರ ತೋರ್ಸಾಕತ್ತಾನ ನೋಡ್ರಿ. ಯಾಕೆ ಹೇಳಾಕತ್ತಾನಂದ್ರೆ ಮನಸ್ಸಿಗೆ ಮತ್ತು ಈ ಫೌಂಡೇಶನ್ ಯುವಕರಿಗೆ ಒಂದು ಇಚ್ಛಾಶಕ್ತಿ ಐತ್ರಿ. ಆ ಇಚ್ಛಾಶಕ್ತಿಯಿಂದ ಅವರು ಈ ರಭಸದಿಂದ ಹೋಗಿ ಎಷ್ಟೊಂದು ಇಂಟ್ರೆಸ್ಟ್ ತೊಗೊಂಡು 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 ಹೋಗಿ ಇವತ್ತು ಕೆಲಸ ಮಾಡಾಕತ್ತಾರ ನೋಡ್ರಿ. ಅವ್ರಿಗೆ ಮಾಡ್ಬೇಕಾದ್ರೆ ನಾವು ಲೈಕ್ ಮಾಡ್ಬೇಕ್ರಲ್ಲ ಇಂಥ ಕೆಲಸ ಮಾಡೋರಿಗೆ. gokak ದಾಗ ಪ್ರತಿಯೊಂದು ಸಮಸ್ಯೆ ಇರಲ್ರಿ. ಎಲ್ಲರೂ ಈಗ ತಕ್ಷಣ ಸತೀಶ್ ಫೌಂಡೇಶನ್ದವ್ರು ಅದಾರೇನ್ರಿ ಅಂತ ಕೇಳಾಕತ್ತಾರ. ಈಗ ಸತೀಶ್ ಫೌಂಡೇಶನ್ದವ್ರು ಸರ್ಕಾರ ಮಾಡೋಕ್ಕಿಂತ ಮೊದಲ ಬಂದು ಮಾಡಾಕತ್ತಾರ. ಅದು ಒಂದು ಸತೀಶ್ ಫೌಂಡೇಶನ್ ಸ್ವತಃ ತಮ್ಮ ರೊಕ್ಕಲೇ ಮಾಡಾಕತ್ತಾರ. ಇದಂತದ್ ನೋಡ್ರಿ, ಇದೇನು ಸರ್ಕಾರದ ಅಲ್ಲ ಏನೂ ಅಲ್ಲ, ತಮ್ಮದೊಂದು ಸತೀಶ್ ಫೌಂಡೇಶನ್ ಚಾರಿಟೇಬಲ್ ಅಂತ ಹೇಳೋದು ಮಾಡ್ಕೊಂಡಾರ ಅವರು. ಚಾರಿಟಿ ಅಂದ್ರೆ ಎಲ್ಲ ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು, ಅನಾಥಾಶ್ರಮ ಉಪಯೋಗ ಆಗ್ಬೇಕು, ವೃದ್ಧಾಶ್ರಮಕ್ಕೆ ಆಗ್ಬೇಕು, ನಿರಾಶ್ರಿತರಿಗೆ ಆಗ್ಬೇಕು. ಏನೇನು ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾರ ಅನ್ನೋದು ಕೆಲವು ನಿದರ್ಶನ ತೋರ್ಸಾಕತ್ತನ್ನ. ಅವನ್ನೆಲ್ಲ ಚಿತ್ರ ನೋಡ್ರಿ, ಆ ವಿಡಿಯೋಗಳ ಸಹಿತ ನೋಡ್ರಿ. ಆ ನೀಲಿ ಶರ್ಟ್ ಪ್ಯಾಂಟ್ ಹಾಕೊಂಡ ಹುಡುಗರ ಒಂದು ಮಿಲ್ಟ್ರಿಗತೆ ಹೆಂಗೆ ಬಂದ ಜೂನಿಯರ್ ಕಾಲೇಜ್ gokak ಸ್ವಚ್ಛ ಮಾಡಿ ಇವತ್ತು ನಿದರ್ಶನ ತೋರ ತೋರ್ಸ್ಯಾರ. ಶಿಕ್ಷಣವೇ ಶಕ್ತಿ, ಶಿಕ್ಷಣ ಇಲ್ಲದವನು ಏನು ಪರಿಸ್ಥಿತಿ ಐತಿ ಇವತ್ತು ಶಿಕ್ಷಣ ಇಲ್ದವಂದ. ಅದನ್ನು ನೀವು ನೋಡ್ಬೇಕಾದ್ರೆ satish jarkiholi ಫೌಂಡೇಶನ್ದವ್ರ ಕಡೆ ಕಲ್ಕೊಳ್ಬೇಕು ಹೋಗ್ತಿತ್ರಿ. ಅದನ್ನು ಕಲಿಬೇಕಾದ್ರೆ satish jarkiholi ಫೌಂಡೇಶನ್ ಹುಡುಗರ ಜೊತೆ ಮಾತಾಡ್ಸಿರೊಮ್ಮೆ ಯಾವ ರೀತಿ ಅವ್ರು ತಮ್ಮ ಸ್ವಯಂ ಪ್ರೇರಿತವಾಗಿ ಇವತ್ತು ಒಳ್ಳೆ ಕೆಲಸ ಮಾಡಾಕತ್ತಾರ ಅದನ್ನು ನೋಡ್ಕೊಂಬರೋಣ ಬರ್ರಿ. ಹಂಗಾದ್ರೆ ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, Subscribe ಮಾಡಿರಿ. ಮತ್ತು ಬೇರೆ ಸುದ್ದಿ ಬರ್ತೇನೆ ರೀ. ನಮಸ್ಕಾರ.
ಊರಿಗೆ ಹಾಕಿದ್ರೆ ಗೊತ್ತಿರ್ತಾರೇನೆ.
ಹಾಂ ರೀ. ನಮಸ್ಕಾರ ರೀ ಎಲ್ಲರೂ. ಗುರುತಿದ್ದಂಗಾಗಿ satish jarkiholi ಫೌಂಡೇಶನ್ದಿಂದ ಪ್ರತಿ ವಾರ ರವಿವಾರ ದಿನ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಳತ್ತೇವೆ. ಈ ರವಿವಾರ ಜೂನಿಯರ್ ಕಾಲೇಜ ಎಮ್ ಎಸ್ gokak ದಲ್ಲಿ ಇಟ್ಕೊಂಡೆವು. ಆ ನಂತರ ಇಲ್ಲೇ ಸಂಡೇದು ಸ್ವಚ್ಛ ಮಾಡಿ ಮತ್ತು ಮಂಗಳವಾರ ಇವತ್ತು ಎಲ್ಲ ಗಿಡ ಹಚ್ಚೋದು ಕಾರ್ಯಕ್ರಮನ ಇಟ್ಕೊಂಡೆವು. ಮತ್ತು ಇಲ್ಲೇ ಸಮಸ್ಯೆ ಭಾಳಷ್ಟು ಅದಾವೆ. ಇಲ್ಲಿ ಕಂಪೌಂಡ್ ಒಂದು ಹೈಟ್ ಹಾಕಬೇಕು. ಆನಂತರ ಇಲ್ಲಿ ಹೊರಗಿಂದ ಮಂದಿ ಬಂದು, ಹುಡುಗರು ಬಂದು ಹುಡುಗಿಯರು ಕಾಡ್ಸೋದು, ಇದನ್ನು ಮಾಡೋದು ಮಾಡತ್ತಾರ. ಅದನ್ನು ಒಂದು ಸ್ವಲ್ಪ ಬಂದ್ ಆಗಬೇಕು. ಆ ನಂತರ ಶರೆ ಕುಡಿದು ಹಿಂದೆ ಬ್ಯಾಕ್ ಸೈಡ ಏನೂ ಸೇಫ್ಟಿ ಇಲ್ಲ. ಗರ್ಲ್ಸ್ಗೆ ಪ್ರಾಬ್ಲಮ್ ಭಾಳ ಇದೆ ಇಲ್ಲಿ. ಮತ್ತು ಬಂದ್ ಗ್ಯಾಸೆ ಹುಡುಗಿಯರು ಕಾಡ್ಸೋದು, ಇದನ್ನು ಮಾಡೋದು. ಪೊಲೀಸರ ಒಟ್ಟು ಎರಡು ದಿನ ಎರಡು ಟೈಮ್ ದಿನಕ್ಕೆ ಕಾಲೇಜ್ ಬಿಡೋ ಟೈಮ್ಗೆ ಒಂದು ರೌಂಡ್ ಹೊಡಿಬೇಕು. ಮತ್ತು ಇಲ್ಲಿ ಪ್ರಿನ್ಸಿಪಲ್ಗೆ ಇವ್ರಿಗೆ ಎಲ್ಲರಿಗೂ ನಾವು ಹಿಡ್ಕೋತೇವೆ. ಅವರು ಒಂದು ಸ್ವಲ್ಪ ಕಾಳಜಿ ತೊಗೊಂಡು ಆ ಹುಡುಗರು ಒಟ್ಟು ಪೊಲೀಸ್ ಫೋನ್ ಯಾವಾಗ ಬರ್ತಾರೋ ಅವಾಗ ಒಂದು ಸ್ವಲ್ಪ ಪೊಲೀಸ್ ಕಾಲ್ ಮಾಡಿ ಕರೆಸ್ಬೇಕಿಲ್ಲಿ. ಆನಂತರ ಮತ್ತು ಪಿ ಡಬ್ಲ್ಯೂ ಡಿದವ್ರಿಗೆ ಅದು ಕಂಪೌಂಡ್ ಒಂದು ಸ್ವಲ್ಪ ಇನ್ನೊಂದು ಮೂರು ನಾಲ್ಕು ಫೀಟ್ ಹೈಟ್ ಮಾಡಿ ಕೊಡ್ಬೇಕು ಇವ್ರು ಕಾಲೇಜ್ದವ್ರಿಗೆ. ಆನಂತರ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೂ ಇದೆ ಆಲ್ಮೋಸ್ಟ್. ಟಾಯ್ಲೆಟ್ ಬಾತ್ರೂಮ್ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದೊಂದು ಸರಿಯಾಗಿ ಮಾಡ್ಕೋಬೇಕು. ಆನಂತರ ಇಲ್ಲಿ ಸಿಬ್ಬಂದಿ ನೈಟ್ ಸೆಕ್ಯೂರಿಟಿ ಗಾರ್ಡ್ ಯಾರೂ ಇಲ್ಲ. ಅವರು ಇಲ್ಲದ ಸಂಬಂಧ ಎಲ್ಲರೂ ಬಂದು ಬಂದು ಇಲ್ಲಿ ಕುಡಿದು ಮಲ್ಕೊಳ್ಳೋದು, ಗಾಂಜಾ ಸೇದೋದು, ಬಾಟ್ಲಿ ಹೊಡೆದು ಹೋಗೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಒಂದು ಸ್ವಲ್ಪ ಇದನ್ನು ಮಾಡಬೇಕು. ಆನಂತರ ಯುವಕರ ಎಲ್ಲ ಇಂಥ ಹೊಲಸು ಈ ಹುಡುಗ್ಯಾರು ಕಾಡ್ಸೋದು. ಯಾಕಂದ್ರೆ ನಮ್ಮ ಮನ್ಯಾಗೂ ಏನರ ಮಕ್ಕಳ ನಮ್ಮ ತಂಗಿ ಅವ್ವ ಅದಾರ, ಅದನ್ನು ತಿಳ್ಕೊಬೇಕು ನಾವು. ನಮ್ಮ ನಾವು ಇಲ್ಲೇ ಕಾಡ್ಸಿದಂದ್ರೆ ನಮ್ಮ ತಂಗಿ ಯಾವಾರೇ ಹೊರಗೆ ನಾವು ಕಾಡ್ಸ, ಅದನ್ನೆಲ್ಲ ಬಿಟ್ಟು ಕ್ಯಾಸೆ ಯಾವ್ದಾರ ಒಂದು ಚಲೋ ಕಾರ್ಯ ಕೈ ಜೋಡಿಸ್ರಿ. ಸುಮ್ಮನೆ ಈ ಕುಡಿದು ಈ ಕಡೆ ಅಡ್ಡಾಡೋದು ಈ ಕಡೆ ಅಡ್ಡಾಡೋದು, ಮನೆ ಫ್ಯೂಚರ್ ಒಂದು ಸ್ವಲ್ಪ ನೀವು ನೋಡ್ಕೊರಿ. ಮನ್ಯಾಗ ಅವ್ವ ಇರ್ತಾರ, ಅಪ್ಪ ಅಪ್ಪ ಇರ್ತಾನ, ತಂಗಿ ಇರ್ತಾರ, ಅವ್ರಿಗೆ ಒಂದು ಸ್ವಲ್ಪ ಅವ್ರಿಗೆ ಟೈಮ್ ಕೊಡ್ರಿ. ಹುಡ್ಗಿದ್ ಫಾಲ್ತುಗಿರಿ ಮಾಡೋ ಬದಲಿ ಇವ್ರಿಗೆ ಹೋಗಿ ಮನ್ಯಾಗ ಟೈಮ್ ಕೊಡ್ರಿ. ಆದಷ್ಟು ಎಲ್ಲ ಬಿಟ್ಟು ಕ್ಯಾಸೆ ಎಲ್ಲೂ ಒಂದಾಗಿರೋನು. ಒಂದಾಗಿದ್ರೆ ದೇಶ ಎಲ್ಲ ಒಂದಿರ್ತೈತಿ. ಸುಮ್ಮನೆ ನಾವು ನಾವು ಇಲ್ಲಿ ಇದನ್ನ ಮಾಡಕತ್ತಂದ್ರೆ ಹೊರಗಿನ ದೇಶನವ್ರು ಇದ್ರ ಲಾಭ ತಗೋತಾರ. ಈಗ ಜಾತಿವಾದ ಮಾಡಕತ್ತಂದ್ರೆ ನಮಗೆ ಬಂದು ಯಾವ್ರೆ ಬೇರೆ ದೇಶದವ್ರ ಸಪೋರ್ಟ್ ಯಾವ್ದಾರ ಒಂದು ಬಂದೂಕು ಇವು ಎಲ್ಲ ಸಪ್ಲೈ ಮಾಡಿ ದೇಶ ಮುರ್ಯಾಕ ಭಾಳ ಮಂದಿಗೆ ನಿಂತಾರ. ಯಾಕಂದ್ರೆ ನಮ್ಮ ದೇಶ ಇಂಥ ದೇಶ ಜಗತ್ತಾಗ ಯಾವುದೂ ಇಲ್ಲ. india india ಬಿಟ್ಟು ಇಂಥ ದೇಶ ನಿಮಗೆ ಎಲ್ಲಿ ಸಿಗಂಗಿಲ್ಲ. ಅದಕ್ಕೆ ಈಗ ಹೆಂಗೆ ಇದಕ್ಕೆ ಮುರಿಬೇಕಂತ ಪ್ರತಿಯೊಂದು ದೇಶದವರು ಚೈನಾ, ಪಾಕಿಸ್ತಾನ ಇವರೆಲ್ಲ ಇಂಡಿಯಾಗ ಒಟ್ಟು ಇದನ್ನು ಮಾಡ್ಬೇಕು ಆ ಪ್ಲ್ಯಾನ್ದಾಗ ಅದಾರ. ನಾವು ಅದಕ್ಕೆ ಇದನ್ನು ಕೊಡೋದು ಬೇಡ. ಯಾವುದು ದೇಶ ನಮ್ಮ ಯಾ ಏನು ಕಿತ್ಕೊಳಕ್ಕೆ ಆಗೋದಿಲ್ಲ. ಎಲ್ಲ ಒಂದಿದ್ದು ಅಂದರೆ ನಾವು ಎಲ್ಲ ಹಿಂಗೆ ಜಗಳಾಡಕತ್ತಂದ್ರೆ ಅವು ಆರ್ಮಿದವ್ರು ಬಂದು ಪಾಪ ನಮ್ಮ ಸಂಬಂಧ ಇಲ್ಲೇ ನಿಲ್ಬೇಕಾ, ಆ ಬಾರ್ಡ್ರ್ ಪೂರಾ ಸೇಫ್ಟಿ ಹೋಗಿಬಿಡ್ತೈತಿ. ಯಾರು ಬೇಕಾದ ಏನು ಬೇಕಾದ್ ಮಾಡ್ಬೋದಿಲ್ಲ. ಅದನ್ನೆಲ್ಲ ಬಿಡುನು, ಎಲ್ಲರೂ ಒಂದಾಗಿ ಸತ್ ನಂತರ ಎಲ್ಲರೂ ಒಂದೇ ನೆಲದಾಗ ಹೋಗ್ಬೇಕಾ, ಬೇರೆ ಎಲ್ಲಿ ಜಾಗ ಇರಂಗಿಲ್ಲ, ಮ್ಯಾಗ ದೇವ್ರ ಕಡೆನೇ ಹೋಗ್ಬೇಕು. ಅದರ ಸಂಬಂಧ ಒಂದಾಗಿರುನು. ನಾವು ಒಂದಾಗಿದ್ರೆ ದೇಶ ಒಂದಿರ್ತೈತಿ. ನಾವು ಇದನ್ನು ಮಾಡ್ದಂದ್ರೆ ದೇಶ ಏನೂ ಉಳಿಯಂಗಿಲ್ಲ. ಅದರ ಸಂಬಂಧ ಎಲ್ಲ ಬಿಟ್ಟು ಕ್ಯಾಸೆ ಚಲೋ ಬಾ ಇದನ್ನ ಇಟ್ಕೊರಿ, ವಿಚಾರ ಇಟ್ಕೊರಿ, ಚಲೋ ಕಾರ್ಯ ಮಾಡ್ರಿ.